ಹಿಂದೂ ಧರ್ಮ ರಕ್ಷಣೆಯ ಹೆಸರಲ್ಲಿ ಓಡಾಡೋನಿಂದ ಹಿಂದೂ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ. ಹಿಂದೂ ಜಾಗರಣ ವೇದಿಕೆಯ ಮುಖಂಡ ಸಮಿತ್ ರಾಜ್ನ ಮತ್ತೊಂದು ಕಾಮಕಾಂಡ ಬಯಲಿಗೆ. ಈತನ ಬಲೆಗೆ ಇನ್ನೆಷ್ಟು ಹಿಂದೂ ಮಹಿಳೆಯರು ಬಿದ್ದಿರಬಹುದು? ಸಹಾಯ ಮಾಡುವ ನೆಪದಲ್ಲಿ ಶೋಷಿಸಿ ಅಶ್ಲೀಲ ವಿಡಿಯೋ ಸಂಗ್ರಹಿಸಿರುವ ವಿಕೃತ. ಸ್ವಯಂ ಘೋಷಿತ ಹಿಂದೂ ನಾಯಕನಿಂದ ಹಿಂದೂ ಮಹಿಳೆಗೆ ಆಗಿರುವ ಈ ಅನ್ಯಾಯದ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಬಿಜೆಪಿ ಸಂಘ ಪರಿವಾರ? ಈಗ ಯಾಕಿಲ್ಲ ಆಕ್ರೋಶ, ಪ್ರತಿಭಟನೆ, ಹೋರಾಟ, ಚೀರಾಟ? ಧರ್ಮ ಸಂರಕ್ಷಣೆಯ ಸೋಗಿನಲ್ಲಿ ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯ ನೀಡ್ತಾ ಇದ್ದ ಹಿಂದೂ ಜಾಗರಣ ವೇದಿಕೆಯ ಮುಖಂಡ Samit Raj ಅಲಿಯಾಸ್ Samit Raj ಧರೆಗುಡ್ಡೆಯ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಯುವತಿಯೊಬ್ಬಳ ನಗ್ನ ಫೋಟೋಗಳನ್ನು ಬಲವಂತದಿಂದ ಪಡ್ಕೊಂಡು ನಿರಂತರ ಲೈಂಗಿಕ ದೌರ್ಜನ್ಯ ಎಸಗಿರುವ ಮತ್ತು ಕೊಲೆ ಬೆದರಿಕೆ ಹಾಕಿರುವ ಕುರಿತು ಈತನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಮುಲ್ಕಿ ಮೂಡುಬಿದಿರೆ ಶಾಸಕ Umanatha Kotian ಅವರ ಆಪ್ತನೂ ಆಗಿರುವ Samit Raj ವಿರುದ್ಧ ಸೆಪ್ಟೆಂಬರ್ 27ರ ಶನಿವಾರ ಬಜ್ಪೆ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತ ಯುವತಿ ದೂರು ದಾಖಲಿಸಿದ್ದಾಳೆ. ಸುಮಾರು 50ರಷ್ಟು ಅಶ್ಲೀಲ ವಿಡಿಯೋಗಳು Samit Raj ಮೊಬೈಲ್ನಲ್ಲಿ ಪತ್ತೆಯಾದ ಹಿನ್ನೆಲೆಯಲ್ಲಿ ಕಳೆದ ಜೂನ್ ತಿಂಗಳಲ್ಲಿ ಸಮಿತ್ ರಾಜ್ನನ್ನ ಪೊಲೀಸರು ಬಂಧಿಸಿದ್ರು. ಈ ಪ್ರಕರಣದಲ್ಲಿ ಜಾಮೀನಿನಲ್ಲಿರುವಾಗಲೇ ಈತನ ವಿರುದ್ಧ ಮತ್ತೊಂದು ಗಂಭೀರ ಪ್ರಕರಣ ದಾಖಲಾಗಿದೆ. ಧರ್ಮ ಸಂರಕ್ಷಣೆ, ಸಂಕಷ್ಟದಲ್ಲಿರೋರಿಗೆ ಆರ್ಥಿಕ ನೆರವಿನ ಸೋಗು, ಬಿಜೆಪಿ ಶಾಸಕರೊಂದಿಗಿನ ಆತ್ಮೀಯತೆ ಇದೆಲ್ಲವನ್ನ ಮುಂದಿಟ್ಕೊಂಡೇ ಈತ ಅದೆಷ್ಟು ಯುವತಿಯರಿಗೆ ಲೈಂಗಿಕ ದೌರ್ಜನ್ಯ ಎಸಗಿರಬಹುದು ಅನ್ನೋ ಪ್ರಶ್ನೆಯನ್ನ ಇದೀಗ ಸಾರ್ವಜನಿಕರು ಕೇಳತೊಡಗಿದ್ದಾರೆ. ಹಿಂದೂ ಧರ್ಮವನ್ನೇ ಗುರಾಣಿಯಾಗಿ ಬಳಸುವ ಈತನ ಬಲೆಯಲ್ಲಿ ಅದೆಷ್ಟು ಅಮಾಯಕ ಮಹಿಳೆಯರು ಒದ್ದಾಡ್ತಿರಬಹುದು ಅನ್ನೋ ಶಂಕೆಯನ್ನು ವ್ಯಕ್ತವಾಗತೊಡಗಿದೆ. ಯುವತಿ ನೀಡಿರುವ ದೂರಿನ ಪ್ರಕಾರ 2023ರಲ್ಲಿ ಸಂತ್ರಸ್ತೆಯ ಸಹೋದರನಿಗೆ ಬಜ್ಪೆಯಲ್ಲಿ ಅಪಘಾತ ಆಗಿ Mangaluru ಇನ ಆಸ್ಪತ್ರೆಯಲ್ಲಿದ್ದರು. ಸಂತ್ರಸ್ತೆಯ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನ ಕಂಡ ವ್ಯಕ್ತಿಯೊಬ್ಬ ಸಮಿತ್ ರಾಜ್ನ ಮೊಬೈಲ್ ನಂಬರ್ ಕೊಟ್ಟು ಮಾತಾಡೋಕೆ ಹೇಳಿದ್ರು. ಅದರಂತೆ ಸಂತ್ರಸ್ತೆ ಆತನಿಗೆ ಫೋನ್ ಮಾಡಿ ಕಷ್ಟವನ್ನ ಹೇಳ್ಕೊಂಡಿದ್ಲು. ಬಳಿಕ ಮೂಡುಬಿದಿರೆ ಶಾಸಕರು ಆಸ್ಪತ್ರೆಗೆ ಬಂದು ಸಹಾಯ ಮಾಡಿದ್ರು. ಇದಾದ ಬಳಿಕ ಆರೋಪಿ Samit Raj ಪದೇ ಪದೇ ಸಂತ್ರಸ್ತೆಯ ಮೊಬೈಲ್ ಫೋನ್ಗೆ ಕರೆ ಮಾಡಿ ಒಳ್ಳೆಯ ರೀತಿಯಲ್ಲಿ ಮಾತಾಡಿ ನಂತರ ಯುವತಿಯನ್ನ ಪ್ರೀತಿ ಮಾಡ್ತಿದ್ದು ಮದುವೆ ಆಗೋದಾಗಿ ಹೇಳಿದ್ದ. ಇದರಿಂದ ಹೆದರಿದ ಯುವತಿ ಮನೆಯಲ್ಲಿ ಮಾತನಾಡುವಂತೆ ತಿಳಿಸಿದ್ಲು. ಈ ಸಂಬಂಧ ಆರೋಪಿ ಸಮಿತ್ ರಾಜ್ನೊಂದಿಗೆ ಮಾತನಾಡಿದ್ದ ಆಕೆಯ ತಾಯಿ ಸಣ್ಣ ವಯಸ್ಸಿಗೆ ಮದುವೆ ಮಾಡಿಸೋದಿಲ್ಲ ಅಂತ ಹೇಳಿದ್ರು. ಇದಾದ ಬಳಿಕವೂ ಆರೋಪಿ ಯುವತಿಗೆ ನಿರಂತರ ಫೋನ್ ಕರೆಗಳನ್ನ ಮಾಡ್ತಿದ್ದು, ಕರೆ ಸ್ವೀಕರಿಸದೇ ಇದ್ದಾಗ ಕಾಲೇಜಿನ ಬಳಿ ಮತ್ತು ಮನೆ ಬಳಿ ಬರೋದಾಗಿ ಬೆದರಿಸ್ತಿದ್ದ. ಹೀಗಾಗಿ ಆತನ ಒತ್ತಡಕ್ಕೆ ಮಣಿದು ಆತನೊಂದಿಗೆ ಇಷ್ಟ ಇಲ್ಲದೆ ಇದ್ರೂ ಮಾತನಾಡ್ತಿದ್ದೆ ಅಂತ ಯುವತಿ ದೂರಿನಲ್ಲಿ ತಿಳಿಸಿದ್ದಾಳೆ. ಅತ್ಯಂತ ಆಘಾತಕಾರಿ ವಿಷಯ ಏನು ಅಂತಂದ್ರೆ, 2023ರ ಮಾರ್ಚ್ 23ರಂದು ಯುವತಿ ಕಾಲೇಜ್ ಬಿಟ್ಟು ಮನೆಗೆ ಬರ್ತಾ ಇದ್ದ ವೇಳೆ ಆರೋಪಿ ಕಾರಿನಲ್ಲಿ ಬಂದು ಆಕೆಯನ್ನ ಕರೆದೊಯ್ದು ಬಜ್ಪೆ ವಿಮಾನ ನಿಲ್ದಾಣ ರಸ್ತೆಯ ನಿರ್ಜನ ಪ್ರದೇಶದಲ್ಲಿ ಕಾರು ನಿಲ್ಲಿಸಿ ಅತ್ಯಾಚಾರಕ್ಕೆ ಯತ್ನಿಸಿದ್ದ. ಈ ವೇಳೆ ಜೋರಾಗಿ ಬೊಬ್ಬೆ ಹೊಡೆದಾಗ ಬಾಯಿಗೆ ಕೈ ಅಡ್ಡ ಇಟ್ಟು ಈ ವಿಚಾರ ಯಾರಲ್ಲಾದ್ರೂ ಹೇಳಿದ್ರೆ ಮನೆಗೆ ಬಂದು ನನ್ನನ್ನ ಮತ್ತು ನನ್ನ ಮನೆಯವರನ್ನ ಕೊಲೆ ಮಾಡುವುದಾಗಿ ಕೊಲೆ ಬೆದರಿಕೆ ಹಾಕಿದ್ದ ಅಂತ ಯುವತಿ ದೂರಿನಲ್ಲಿ ತಿಳಿಸಿದ್ದಾರೆ. ಇದಾದ ನಂತರವೂ ಆತನ ಕಿರುಕುಳ ನಿಲ್ಲಲಿಲ್ಲ. ಆತ ಕರೆದಾಗ ಹೋಗದೆ ಇದ್ರೆ ಅಶ್ಲೀಲ ಫೋಟೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿ ಮಾನ ಹರಾಜ್ ಹಾಕುವ ಬೆದರಿಕೆ ಹಾಕ್ತಿದ್ದ. ಇದರ ಒತ್ತಡಕ್ಕೆ ಮಣಿದು ನಗ್ನ ಫೋಟೋಗಳನ್ನು ಕೂಡ ಕಳಿಸಬೇಕಾಯ್ತು ಅಂತ ಸಂತ್ರಸ್ತೆ ದೂರಿನಲ್ಲಿ ಮಾಹಿತಿ ನೀಡಿದ್ದಾಳೆ. ಆರೋಪಿ ಸಮಿತ್ ರಾಜ್ನ ಕಿರುಕುಳ ಹೆಚ್ಚಾದಾಗ ಮೂಡುಬಿದಿರೆ ಶಾಸಕರಿಗೆ ಹೇಳೋದಾಗಿ ಹೇಳಿದಾಗ ನಾನು ಪ್ರಭಾವಿ ವ್ಯಕ್ತಿಯಾಗಿದ್ದು ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಮಟ್ಟದ ನಾಯಕನಾಗಿದ್ದೇನೆ ಮತ್ತು ಮೂಡುಬಿದ್ರೆ ಶಾಸಕರ ಆಪ್ತನಿದ್ದೇನೆ. ಮೂಡುಬಿದ್ರೆ ಶಾಸಕರು ನಾನು ಹೇಳಿದ ಹಾಗೆ ಕೇಳ್ತಾರೆ. ನಾನು ಹೇಳಿದ್ರೆ ಅವರು ನನ್ನೊಂದಿಗೆ ಪೊಲೀಸ್ ಸ್ಟೇಷನ್ಗೂ ಬರ್ತಾರೆ. ನನ್ನ ಹಿಂದೆ ಸಂಘಟನೆ ಇದೆ, ಯಾವ ಪೊಲೀಸರು ಏನ್ ಮಾಡೋಕ್ಕೂ ಆಗೋದಿಲ್ಲ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ದೂರು ನೀಡಿದ್ರೆ ಜೀವ ಸಹಿತ ಬಿಡೋದಿಲ್ಲ ಅಂತ ಬೆದರಿಕೆ ಹಾಕಿದ್ದಾನೆ ಅಂತ ಆಕೆ ದೂರಿನಲ್ಲಿ ತಿಳಿಸಿದ್ದಾಳೆ. ಈ ಸಂಬಂಧ ಬಜ್ಪೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು ಮುಂದಿನ ಕಾನೂನು ಕ್ರಮಗಳನ್ನು ಕೈಗೊಂಡಿದ್ದಾರೆ. 2024ರಲ್ಲಿ ಮೂಡುಬಿದ್ರೆ ತಾಲೂಕಿನ ಮಿಜಾರು ಬಳಿ ನಡೆದಿದ್ದ ಖಾಸಗಿ ಬಸ್ ಮತ್ತು ದ್ವಿಚಕ್ರ ವಾಹನ ಅಪಘಾತದಲ್ಲಿ ಗಾಯಗೊಂಡಿದ್ದ ಮಹಿಳೆ ಮತ್ತು ಆಕೆಯ ಮಗನಿಗೆ ಬಸ್ ಮಾಲೀಕನನ್ನ ಬೆದರಿಸಿ 5 ಲಕ್ಷ ರೂಪಾಯಿ ತೆಗೆಸಿಕೊಟ್ಟಿದ್ದ ಪ್ರಕರಣದ ಸಂಬಂಧ ಮೂಡುಬಿದ್ರೆ ಪೊಲೀಸರು Samit Raj ಧರೆಗುಡ್ಡಿಯ ವಿರುದ್ಧ 2025ರ ಜೂನ್ 26ರಂದು ಪ್ರಕರಣ ದಾಖಲಿಸಿದರು. ಇತ್ತೀಚೆಗೆ Mangaluru ನಗರ ಪೊಲೀಸ್ ಆಯುಕ್ತರಾಗಿ ಬಂದಿದ್ದ ಸುಧೀರ್ ಕುಮಾರ್ ರೆಡ್ಡಿ ಅವರು ಈ ಪ್ರಕರಣವನ್ನು ವಿಚಾರಣೆ ನಡೆಸುವಂತೆ ಮೂಡುಬಿದ್ರೆ ಪೊಲೀಸರಿಗೆ ಸೂಚನೆ ನೀಡಿದ್ರು. ಅದರಂತೆ ಪ್ರಕರಣದ ಆರೋಪಿ Samit Raj ಧರೆಗುಡ್ಡಿಯನ್ನ ಮೂಡುಬಿದ್ರೆ ಪೊಲೀಸ್ ನಿರೀಕ್ಷಕ ಸಂದೇಶ್ ಪಿಜಿ ಬಂಧಿಸಿದ್ರು. ಈ ವೇಳೆ ಆತನ ಮೊಬೈಲ್ ಎಫ್ಎಸ್ಎಲ್ ಪರೀಕ್ಷೆಗೆ ಒಳಪಡಿಸಿದ ವೇಳೆ ಅದರಲ್ಲಿ 40ರಿಂದ 50 ಅಶ್ಲೀಲ ವಿಡಿಯೋಗಳಿರುವುದನ್ನು ಪೊಲೀಸರು ಪತ್ತೆ ಹಚ್ಚಿದ್ರು. ಅಲ್ಲದೆ Samit Raj ಸ್ವತಃ ಮಹಿಳೆಯೊಂದಿಗೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ದ ವಿಡಿಯೋಗಳು ಪತ್ತೆಯಾಗಿದ್ವು ಅಂತ ಹೇಳಲಾಗಿದೆ. ಈ ಬಗ್ಗೆ ಮೂಡುಬಿದ್ರೆ ಪೊಲೀಸರು ಈತನ ವಿರುದ್ಧ 2025ರ ಜುಲೈ 4ರಂದು ಪ್ರಕರಣ ದಾಖಲಿಸಿ ಬಂಧಿಸಿದ್ರು. ಈ ಪ್ರಕರಣದಲ್ಲಿ Samit Raj ಜಾಮೀನು ಪಡೆದು ಹೊರಬಂದಿದ್ದ ಅಂತ ತಿಳಿದು ಬಂದಿದೆ. ಈತನ ಮೊಬೈಲ್ನಲ್ಲಿರುವ ಅಷ್ಟೆಲ್ಲ ಅಶ್ಲೀಲ ವಿಡಿಯೋಗಳು ಯಾರದ್ದು? ಅದನ್ನ ಆತ ಸಂಗ್ರಹಿಸಿಟ್ಕೊಂಡಿರುವ ಕಾರಣ ಏನು? ವಿಡಿಯೋಗಳನ್ನೇ ಮುಂದಿಟ್ಕೊಂಡು ಆತ ಎಷ್ಟು ಹೆಣ್ಮಕ್ಕಳ ಜೀವನದಲ್ಲಿ ಚೆಲ್ಲಾಟ ಆಡಿರಬಹುದು? ಮರ್ಯಾದೆಗೆ ಅಂಜಿ ಅದೆಷ್ಟು ಯುವತಿಯರು ಪ್ರಕರಣ ದಾಖಲಿಸೋಕಾಗದೆ ಈತನ ಬಲೆಯಲ್ಲಿ ಒದ್ದಾಡ್ತಿರಬಹುದು. ಇವೆಲ್ಲ ಮಾಹಿತಿಗಳು ಪೊಲೀಸರ ಸಮಗ್ರ ತನಿಖೆಯಿಂದಲೇ ಹೊರಬರಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.